ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳ, ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ನೋಡುತ್ತಂಥ ಪ್ರತಿಯೊಬ್ಬರನ್ನು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನೀವೆಲ್ಲರೂ ಸಂತೋಷವಾಗಿದ್ದೀರಂತ ನಾನು ಬಯಸ್ತೀನಿ. ನಾವು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆ ಸ್ವಾಮಿ ಅಪ್ಪ, ನಿನ್ನ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥಿಸಲು ಕೊಟ್ಟಂಥ ಈ ಒಂದು ಕೃಪೆಯಾಗಿ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಬಂದಿರೋದು ಒಂದೊಂದು ದೇವರ ಮಕ್ಕಳನ್ನು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾನೆ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತೇನೆ ತಂದೆ ದೇವರೇ. ಈ ವೇಳೆಯಲ್ಲಿ ಸ್ವಾಮಿ, ನಿನ್ನ ಜೀವಳ ವಾಕ್ಯ ಒಬ್ಬೊಬ್ಬರನ್ನು ಬಲಪಡಿಸಲಿ ರಾಜ. ಅನೇಕ ಸೋತು ಹೋದ ಕುಟುಂಬಗಳನ್ನು, ಸೋತು ಹೋದಂಥ ಪರಿಸ್ಥಿತಿಗಳಲ್ಲಿ ನೀನು ಬಲಪಡಿಸುವಂಥ ನೀನಾಗಿದ್ದೆ. ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಬಲಪಡಿಸುದು. ನಿನ್ನ ವಾಕ್ಯವಾಗಿದೆ ಶತ್ರುನೆಲ್ಲ ಕುತಂತ್ರಗಳನ್ನು ಬಿಡುಗಡೆ ಮಾಡುವಂಥದ್ದು. ದೇವರೇ, ನಿನ್ನ ಜೀವಳ ವಾಕ್ಯ ಈ ದಿನದಲ್ಲಿ ಸ್ವಾಮಿ ಒಂದೊಂದು ಕುಟುಂಬದಲ್ಲಿ ಒಬ್ಬೊಬ್ಬರ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸಲಿ. ಅದಕ್ಕಾಗಿ ಈ ದಿನದಲ್ಲಿ ಸ್ವಾಮಿ ಅಪ್ಪ, ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಅಂಕತಾನೆ. ನನ್ನ ಮಾನಸಿಕವಾಗಿ ಏನು ಮಾತಾಡದಂತೆ ನಿನ್ನ ಆಲೋಚನೆ ನೆರವಲ್ಲಿ, ನಿನ್ನ ಮಾತುಗಳು ಇಲ್ಲಿ ಹೊರಡಲ್ಪಡಲಿ. ಅದಕ್ಕಾಗಿ ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸೊಂದು ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತೇನೆ. ಯೇಸುವಿನ ಮೊದಲು ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್, ಆಮೇನ್. ಪ್ರಿಯ ದೇವರ ಮಕ್ಕಳು, ಈ ಮುಂಜಾನೆ ವೇಳೆಯಲ್ಲಿ ಯೆಶಾಯನ ಪ್ರವಾದನ ಗ್ರಂಥ 51ನೇ ಅಧ್ಯಾಯ 16ನೇ ವಾಕ್ಯ ನಾವು ಧ್ಯಾನಿಸೋಣ. ನನ್ನ ಕೈಯ ನೆರಳಿನಲ್ಲಿ ನಿನ್ನನ್ನು ಒದಗಿಸಿಟ್ಟಿದ್ದೇನೆ. ಆಮೇನ್. ಪ್ರಿಯ ದೇವರ ಮಗುವೆ, ಈ ಒಂದು ವಾಕ್ಯವನ್ನು ಓದುವಾಗ ನಮಗೊಂದು ಧೈರ್ಯ, ಸಂತೋಷವಿರಬೇಕು. ಯಾಕಂದರೆ ದೇವರ ವಾಕ್ಯ ಬರೆಯಲ್ಪಟ್ಟಿದೆ, ನನ್ನ ಕೈಯ ನೆರಳಿನಲ್ಲಿ ಯಾರನ್ನ ನಿನ್ನನ್ನು ಒದಗಿಸಿಟ್ಟಿದ್ದೇನೆ. ಈ ಒಂದು ದಿನದಲ್ಲಿ ನಾವು ಯಾರ ಕೈಯಲ್ಲಿದ್ದೇವೆ ಅಂತ ತಿಳುವಳಿಕೆ ನಮಗಿರಬೇಕು. ನೀನು ದೇವರ ಕೈಯಲ್ಲಿರುವಾಗ ನಿನ್ನ ಜೀವಿತದಲ್ಲಿ ಶತ್ರುವಿಗೆ ಜಾಗವಿಲ್ಲ. ನೀನು ದೇವರ ಕೈಯಲ್ಲಿ ಇರುವುದೇ ಆದರೆ ಹೋರಾಟಗಳಿಗೆ ಜಾಗವಿಲ್ಲ. ಯಾಕಂದರೆ ದೇವರ ವಾಕ್ಯ ಏನು ಬರಬಿಡುತ್ತೆ, ಈಗ ನನ್ನ ಕೈಯ ನೆರಳಲ್ಲಿ ನಿನ್ನನ್ನು ಒದಗಿಸಿಟ್ಟಿದ್ದೇನೆ. ನಾವು ಅನೇಕ ಬಾರಿ ಅನ್ಕೊಂತೀವಿ, ದೇವರೇ ನಾವು ಇವ್ರ ಕೈ ಕೆಳಗಡೆ ಇದ್ದೀವಿ, ಅವ್ರ ಕೈ ಕೆಳಗಡೆ ಇದ್ದೀವಿ, ಮ್ಯಾನೇಜರ್ ಕೈ ಕೆಳಗಡೆ ಕೆಲಸ ಮಾಡ್ತಾಯಿದ್ದೀವಿ, ಅಥವಾ ಸೂಪರ್ವೈಸರ್ ಕೈ ಕೆಳಗಡೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಯಾವ್ದಾದ್ರು ಕಂಪ್ನಿಯಲ್ಲಿ ಅಥವಾ ಫ್ಯಾಕ್ಟ್ರಿ ಕೆಲಸ ಮಾಡ್ತಾಯಿದ್ರೆ ಈ ರೀತಿ ಚಿಂತೆ ಮಾಡ್ತೀವಿ. ನಾವು ಈ ದಿನ ಅನ್ಕೊಬೇಕು, ಯಾರ ಕೈ ಕೆಳಗಿದ್ರು ಸಹ ಮೊದಲು ನಾವು ದೇವರ ಕೈಯಲ್ಲಿದ್ದೇವೆ. ಈ ಲೋಕದಲ್ಲಿ ಕೆಲಸ ಮಾಡುವಾಗ ನಾವು ಒಬ್ಬರ ಕೈ ಕಡೆ ಕೆಲಸ ಮಾಡ್ಬೋದು, ಆದರೆ ಈ ಲೋಕನ ಉಂಟು ಮಾಡಿದ ತಂದೆ ಆ ದೇವರ ಕೈಯಲ್ಲಿ ನಾನಿದ್ದೇನೆ ಎಂಬ ಒಂದು ತಿಳುವಳಿಕೆ ನಿನಗಿರಬೇಕು. ಹಾಗಿರುವಾಗ ಯಾವುದೋ ಹೋರಾಟ ನಿನ್ನ ಮುಟ್ಟಿದ್ರೆ, ಈಗ ದೇವ್ರ ವಾಕ್ಯ ಯಾವ ರೀತಿ ಬರೆಯಲ್ಪಟ್ಟಿದೆ ಅಂದರೆ, ನಿನ್ನನ್ನು ತಾಕುವನು ಯೆಹೋವನ ಕಣ್ಣು ಗುಡ್ಡವನ್ನು ತಾಕುವಾಗೆ. ಆಮೇನ್. ಏನಕಂದರೆ ಪ್ರಿಯ ದೇವ್ರ ಮಗುವೆ, ನಾನು ದೇವರ ಕೈಯಲ್ಲಿದ್ದೇನೆ, ಆ ಒಂದು ತಿಳುವಳಿಕೆ ನಿನಗಿರಬೇಕು. ಇರುವಾಗ ನೀವೆಲ್ಲರಿಗೂ ಒಂದು ಚಿಕ್ಕದೊಂದು ಏನಪ್ಪ ಅಂದ್ರೆ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲೇ ಹೋದರೂ ಸಹ ಬಂದರೂ ಸಹ ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ ಹೋಗಿ. ಯಾಕಂದರೆ ನೀನು ದೇವರ ಕೈಯಲ್ಲಿದ್ದೀಯ. ಪ್ರಿಯ ದೇವ್ರ ಮಗುವೆ, ನೀನು ದೇವರ ಕೈಯಲ್ಲಿರುವಾಗ ಶತ್ರು ನಿನ್ನನ್ನು ಮುಟ್ಟಬೇಕು ಅಂತ ಈ ಲೋಕದಲ್ಲಿ ಸಿಂಹದೋಪಾದಿಯಲ್ಲಿ ಯಾರನ್ನು ವಂಚಿಸಲಿ ಅಂತ ಶತ್ರು ಕಾಯ್ತಾ ಇರ್ತಾನೆ. ಯಾಕಂದರೆ ನೀನು ದೇವರ ಕೈಯಲ್ಲಿರುವಾಗ ಶತ್ರು ನಿನ್ನ ಹತ್ರ ಬರೋಕ್ಕೂ ಸಹ ಹೆದರ್ಕೊಬೇಕು. ಅದಕ್ಕಾಗಿ ಪ್ರಿಯ ದೇವರ ಮಗುವೆ, ಮೊದಲು ಈ ಮುಂಜಾನೆ ವೇಳೆ ನಾನು ದೇವರ ಕೈಯಲ್ಲಿದ್ದೇನೆ, ನಾನು ದೇವರ ಕೈಯಲ್ಲಿದ್ದೇನೆ, ಇದೇ ಒಂದು ನಂಬಿಕೆ ನಿಮಗಿರಬೇಕು. ನಂಬಿಕೆ ಇರುವಾಗ ನಿನ್ನನ್ನು ಗೋಳಾಡಿಸೋರು, ನಿನ್ನನ್ನು ಕಣ್ಣೀರು ಹಾಕ್ಸೋರು, ನಿನ್ನನ್ನು ಮನ್ಸಿಗೆ ಬೇಜಾರ ಮಾಡುವವರು, ನಿನ್ನ ಹೃದಯ ಒಡೆದೋಗೋ ಥರ ಏನೇ ಮಾತಾಡೋದು ಸಹ ನೀನು ದೇವರ ಕೈಯಲ್ಲಿದ್ದೀಯ. ಯಾಕಂದರೆ ಯಾರೇನಾದರೂ ನೀನು ನಿನ್ನ ಪ್ರಾರ್ಥನೆ ಕೇಳುವಾತನೊಬ್ಬನಿದ್ದಾನೆ. ಈಗೋ ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ನನ್ನ ಕಣ್ಣೆದುರಿನಲ್ಲಿದೆ. ನಾವು ದೇವರ ಕೈಲಿರುವಾಗ ನನ್ನ ಸುತ್ತಮುತ್ತ ಇರುವಂಥ ಎಲ್ಲ ಕಷ್ಟ, ಹೋರಾಟ, ಅಪನಂಬಿಕೆ, ನಿಂದನೆಗಳು, ಎಲ್ಲ ಕಾರ್ಯಗಳು ಸಹ ಅದು ಅದಕ್ಕಾಗಿ ದೇವರ ವಾಕ್ಯ, ನಿನ್ನ ಪೌಳಿ ಗೋಡೆಗಳು ನನ್ನ ಕಣ್ಣೆದುರಿನಲ್ಲಿದೆ. ನಿನಗಿರುವಂಥ ಎಲ್ಲ ಪರಿಸ್ಥಿತಿ ಸಹ ಆತನ ಕಣ್ಣು ಮುಂದೆ ಇದೆ. ಇಸ್ರಾಯೇಲ್ ಜನರು ಆರಾಧಿಸುವಾಗ ಆ ಯೆರಿಕೋ ಕೋಟೆ ಮುರಿದು ಬಿದ್ದಿದೆ, ಪ್ರಿಯ ದೇವರ ಕುಸಿದು ಬಿದ್ದಿದೆ. ಅದೇ ಪ್ರಕಾರ ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೆ, ನಿನಗೆ ಎದುರಾಗಿ ಕಲ್ಪಿಸುವ ಯಾವ ಆಯುಧ ಜಯಿಸುವುದು? ಯಾಕಾಗಿ ನೀನು ದೇವರ ಕೈಯಲ್ಲಿದ್ದೀಯ. ಈಗೋ ನನ್ನ ಕೈಯಲ್ಲಿ, ಕೈಯ ನೆರಳಲ್ಲಿ ನಿನ್ನನ್ನು ಒದಗಿಸಿಟ್ಟಿದ್ದೇನೆ. ಯಾವ ರೀತಿ ಒದಗಿಸಿಟ್ಟಿದ್ದೇನೆ ಅಂದರೆ ಶತ್ರು ನಿನ್ನ ಮುಟ್ಟೋಕ್ಕೂ ಸಾಧ್ಯವಿಲ್ಲ, ನಿನ್ನ ಬಗ್ಗೆ ಯೋಚನೆ ಮಾಡೋಕ್ಕೂ ಸಾಧ್ಯವಿಲ್ಲ. ಯಾಕಂದರೆ ನೀನು ದೇವರ ಕೈಯಲ್ಲಿ ಮರೆಮಾಚಿ ಇದ್ದೀಯ. ಪ್ರಿಯ ದೇವರ ಮಗುವೆ, ನೀನು ಒಂದೇ ಒಂದು ತೀರ್ಮಾನ, ನೀನು ಹೊರಗಡೆ ಹೋಗುವಾಗ ಬರುವಾಗ ಯಾವ ರೀತಿ ಹಗಲಿನಲ್ಲಿ ಮೇಘಸ್ತಂಭ, ഇരുಳಿನಲ್ಲಿ ಅಗ್ನಿಸ್ತಂಭವಾಗಿ ಕಾಪಾಡೋ ದೇವರೇ, ಈ ದಿನ ನಾನು ಹೊರಗಡೆ ಇಲ್ಲಿಂದ ಇಂಥ ಸ್ಥಳಕ್ಕೆ ಹೋಗ್ತಾನೆ, ಒಂದು ಪ್ರಯಾಣ ಮಾಡ್ತಾ ಇದ್ದೀನಿ, ನಾನು ನಿನ್ನ ಕೈಯಲ್ಲಿದ್ದೇನೆ, ನಾನು ನಿನ್ನ ಕೈಯಲ್ಲಿದ್ದೇನೆ. ಆ ಒಂದು ನಂಬಿಕೆ ನಿನ್ನಲ್ಲಿರುವುದೇ ಆದರೆ ಯಾವ ಹೋರಾಟ, ಯಾವ ಆಕ್ಸಿಡೆಂಟ್ ಇರ್ಬೋದು, ಯಾವ ಸೈತಾನ ಕೂತಂದ್ರೆ, ಯಾವ ಅನಾರೋಗ್ಯಗಳು, ಯಾವ ವಾತಾವರಣದ ಕ್ಲೈಮೇಟ್ಗಳು ನಿನ್ನ ಹತ್ರ ಬರಲ್ಲ. ಯಾಕಂದರೆ ನೀನು ದೇವರ ಕೈಯಲ್ಲಿದ್ದೀಯ. ಹಗಲಿನಲ್ಲಿ ಮೇಘಸ್ತಂಭ, ഇരുಳಿನಲ್ಲಿ ಅಗ್ನಿಸ್ತಂಭ ಯಾವ ರೀತಿ ಇಸ್ರಾಯೇಲ್ ಜನರು ದೇವರು ಕಾಪಾಡಿದ್ರು, ಅದೇ ಪ್ರಕಾರ ನಿನ್ನನ್ನು ಕಾಪಾಡುವಾತನಾಗಿದ್ದಾನೆ. ಅದಕ್ಕಾಗಿ ನಾನು ಎಲ್ಲಿದ್ದೇನೆ ಆ ಒಂದು ನಂಬಿಕೆ, ತಿಳುವಳಿಕೆ ನಿಮ್ಗೆ ಇರಬೇಕಿಂದಲೇ ನಾನು ದೇವರ ಕೈಲಿದ್ದೇನೆ. ಹಂಗಿರುವಾಗ ನಿನ್ನ ಮನಸ್ಸು ಬೇಜಾರಾಗೋದಾಗಲಿ, ಕಣ್ಣೀರು ಬರೋದಾಗಲಿ ಏನೂ ಆಗೋದಿಲ್ಲ. ಯಾಕಂದರೆ ಈ ಲೋಕದಲ್ಲಿ ಜೀವನ ಮಾಡುವಾಗ ಕಣ್ಣೀರು, ಅಪನಂಬಿಕೆ, ಕಷ್ಟಗಳು, ಹೋರಾಟಗಳು, ಸಂಕಟಗಳು ಎಲ್ಲವೂ ಉಂಟು. ಆದರೆ ನೀವು ಧೈರ್ಯದಿಂದಿರಿ, ನಾನು ಈ ಲೋಕವನ್ನೇ ಜಯಿಸಿದ್ದೆ ಅಂತ ಯೇಸಪ್ಪ ಹೇಳಿದ್ದಾರೆ. ಅದಕ್ಕಾಗಿ ನಿನಗೆ ಈ ಲೋಕದಲ್ಲಿರುವಾಗ ಅಪನಂಬಿಕೆ, ಕಷ್ಟ, ದುಃಖ ಏನೇ ಇರ್ಬೋದು, ನಾನು ಈ ಮುಂಜಾನೆ ವೇಳೆ ದೇವರ ಕೈಯಲ್ಲಿದ್ದೇನೆ. ದೇವರ ಕೈಲಿರುವಾಗ ನನ್ನ ಕಾರ್ಯಗಳೆಲ್ಲ ಆತನಿಗೆ ಗೊತ್ತಿದೆ. ನಿನಗೆ ಎದುರಾಗಿ ಕಲ್ಪಿಸುವ ಯಾವ ಆಯುಧ ಜಯಿಸದ ವಾಕ್ಯ ಬರಲ್ಪಟ್ಟಿದೆ. ಅದಕ್ಕಾಗಿ ಈ ದಿನ ನನ್ನ ಅಗತ್ಯಗಳೇನೇ ಇರ್ಬೋದು, ನನ್ನ ಪರಿಸ್ಥಿತಿಗಳೇನೇ ಇರ್ಬೋದು, ನಾನು ದೇವರ ಕೈಲಿದ್ದೇನೆ. ಆತನ ಕೈಲಿರುವಾಗ ನನ್ನ ಎಲ್ಲ ಕಾರ್ಯಗಳನ್ನು ಅನುಕೂಲಕರವಾಗಿ ಮಾಡುವಾತನ ಆತನಾಗಿದ್ದಾನೆ. ಅದಕ್ಕಾಗಿ ರೋಮಪುರದವ್ರಿಗೆ 8:28, ಆದುದರಿಂದ ತನ್ನನ್ನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲಕರ ಮಾಡ್ತೇನೆ. ಯಾಕಂದರೆ ನೀನು ದೇವರ ಕೈಲಿರುವಾಗ ನೀನು ಎಲ್ಲ ಕಾರ್ಯ ಆತನ ಅನುಕೂಲಕರವಾಗಿ ಮಾಡುವ ಆತನಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆ ದೇವರು ನಿಮ್ಮೆಲ್ಲರೂ ನೀವು ವಾಕ್ಯದ ಮುಖಾಂತರ ಆಶೀರ್ವದಿಸಲೆಂದು ನಾನು ಪ್ರಾರ್ಥಿಸ್ತೇನೆ. ಆಮೇನ್, ಆಮೇನ್.